ಹಾಯ್ ಫ್ರೆಂಡ್ಸ್, ನಾವಿವತ್ತು ಪಪ್ಪಾಯಿ ಗಿಡ ಹಾಕ್ತಾ ಇದ್ದೀವಿ ಆಯಿತಾ. ಪಪ್ಪಾಯಿ ಗಿಡನ ಹಾಕ್ತಾ ಇದ್ದೀವಿ. ಇಲ್ಲಿ ನೋಡಿ ಪಪ್ಪಾಯಿ ಗಿಡ, ಇದನ್ನ ನಾವು ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಗಿಡದ ಹತ್ರನೂ ಇಡ್ತಾ ಇದ್ದೀವಿ. ಹಾಕ್ಬೇಕು ಆಯಿತಾ. ಟೊಮೊಟೊ ಹಾಕಿದ್ವಲ್ಲ, ನೀವು ನೋಡಿರ್ತೀರ, ನಂದು ಹಳೆ ವಿಡಿಯೋದಲ್ಲಿ ನೋಡಿರ್ತೀರಾ ಆಯಿತಾ. ಆಗುತ್ತೆ ಬಿಡಿ.
ಹ್ಞೂ ಹ್ಞೂ ಆಯ್ತು.
ಅದಕ್ಕೆ ಫ್ರೆಂಡ್ಸ್ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಇದ್ರ ಹತ್ರನೂ ಇಡ್ತಾ ಇದ್ದೀವಿ. ಮನೆಯೇ ಗುಂಡಿ ಎಲ್ಲ ತೆಗೆದಿದ್ದು, ಇವಾಗ ಗಿಡಗಳನ್ನ ಇಡ್ತಾ ಇದ್ದೀವಿ. ಜಾಸ್ತಿ ಏನಿಲ್ಲ, ಒಂದು 50 ಇದೆ ಅಷ್ಟೇ, 50-60 ಇದೆ. ಹಾಕೋಣ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀವಿ. ಇವಾಗ ಹಾಕ್ಬೇಕು
200. ಹ್ಞೂ ಇಲ್ಲಿಗೆ.
ಆಯ್ತಾ. ಇನ್ನೂ ಅಲ್ಲಿ ಟೊಮೊಟೊ ಗಿಡ ಕಿತ್ತಿಲ್ಲ ಫ್ರೆಂಡ್ಸ್. ಆ ಕಡೆ ಟೊಮೊಟೊ ಗಿಡ ಕಿತ್ತಾದ್ಮೇಲೆ ಅಲ್ಲಿಗೂ ಬೇಕು. ಈಗ ಇಲ್ಲಿ ಎಷ್ಟಿದೆ ಅಷ್ಟು ಹಾಕ್ತೀವಿ. ಎಷ್ಟು ಗಿಡ ಇದೆ ಅಲ್ಲಿ ಟೊಮೊಟೊ ಗಿಡ ಎಲ್ಲ ಕಿತ್ತ ಮೇಲೆ ಅಲ್ಲಿಗೂ ಹಾಕಬೇಕು. ಈಗ ಎಷ್ಟು ಬೇಕು ಅಷ್ಟನ್ನು ಹಾಕ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಆ ಕತ್ತಿಗೆ ಮತ್ತೆ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಗಿಡ ಎಲ್ಲ ಇಟ್ಟಾಯಿತು. ಇವಾಗ ನಾನು ಹಾಕಕ್ಕೆ ಶುರು ಮಾಡ್ತೀನಿ. ಹಾಕಕ್ಕೆ ಶುರು ನನಗೆ ಬಂದಂಗೆ ಹಾಕ್ತೀನಿ. ನೀವು ಹೆಂಗೆ ಹಾಕ್ಬೇಕು ಅನ್ನೋದು ನನಗೆ ಬಂದಂಗೆ ಹಾಕ್ತೀನಿ ಫ್ರೆಂಡ್ಸ್ ಆಯಿತಾ. ನಿಮಗೆ ಹೆಂಗೆ ಹಾಕ್ಬೇಕು ಅನ್ನೋದನ್ನು ನನಗೆ ತಿಳಿಸಿ ಆಯಿತಾ. ಯಾಕೆಂದರೆ ಇದೆಲ್ಲ ನನಗೆ ಫಸ್ಟು ಆಯಿತಾ. ನೀವು ಕಮೆಂಟಲ್ಲಿ ಮಾಡಿ, ಅಕ್ಕ ಹಿಂಗೆ ಹಾಕ್ಬೇಕು, ಇಲ್ಲ ಮೇಡಮ್ ಈ ಥರ ಹಾಕ್ಬೇಕು ಅಂತ, ಸರಿನಾ? ನನಗೆ ಬಂದಂಗೆ ನಾನು ಮಾಡ್ತೀನಿ, ನೀವು ನನಗೆ ಹೇಳಿ ಹೇಗೆ ಅಂತ, ಸರಿನಾ? ಇದೆಲ್ಲ ನನಗೆ ಫಸ್ಟು, ನಾನು ಬಂದಂಗೆ ನಾನು ಮಾಡ್ತಾಯಿದ್ದೀನಿ. ನನಗೆ ಕಮೆಂಟಲ್ಲಿ ಹೇಳಿ ನೀವು ಹೇಗೆ ಮಾಡೋದು ಅಂತ ಆಯಿತಾ. ಇದೆಲ್ಲ ಒಂದು ನ್ಯೂ ಎಕ್ಸ್ಪೀರಿಯೆನ್ಸು ನನಗೆ. ನಂಗೆ ಬಂದಂಗೆ ಹಾಕ್ತೀನಿ. ಸಸಿನ ಇದು ನಾವೇ ಮಾಡಿದ್ದು ಫ್ರೆಂಡ್ಸ್. ಏನು ಗೊತ್ತಾ, ನಮ್ಮ ಮನೆ ಒಂದಿನ ಪಪ್ಪಾಯಿ ಹಣ್ಣು ತಂದಿದ್ದು. ಆ ಪಪ್ಪಾಯಿ ಹಣ್ಣದ್ದು ಬೀಜನ ನಾವು ಅದನ್ನ ಈ ಥರ ಬುಟ್ಟಿಗೆ ಹಾಕ್ಬಿಟ್ಟು ನಮ್ಮ ಮನೇಲೇನೆ ಈ ಸಸಿ ಮಾಡಿದ್ದು ನಾವು. ಪಪ್ಪಾಯಿ ಬೀಜನ ಹಾಕ್ಬಿಟ್ಟು ಸಸಿ ಮಾಡಿದ್ದು, ಅದಿಷ್ಟ ಹತ್ರ ಬಂದಿದೆ. ಅದಕ್ಕೆ ಇದನ್ನ ಇಲ್ಲೇ ನಾವೇ ಹಾಕೋಣ ಅಂತೇಳಿ ಹಾಕ್ತಾ ಇದೀವಿ. ಇದು ಸಸಿ ಎಲ್ಲಿಂದ ತಂದಿದ್ದಲ್ಲ, ನಾವೇ ಮನೇಲೇ ಮಾಡಿದ್ದಿದ್ದು ಸಸಿ.
ಗಿಡ ಇಲ್ಲ, ಈ ಕಡೆ ಇದೆ. ತುಂಬ ಬಿಸಿಲು ಇದೆ, ಹೀಟಿದೆ, ಮಳೆ ಬರುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ತುಂಬ ಹೀಟಿದೆ, ಏನಂತ ಗೊತ್ತಿಲ್ಲ ಆಯಿತಾ. ಮಳೆ ಬರಂಗಾಗಿದೆ, ಮಳೆ ಬರಂಗಾಗಿದೆ, ಮಳೆ ಬರ್ಬೋದು ಗೊತ್ತಿಲ್ಲ. ನಂಗೆ ಬಂದಂಗೆ ಆಗ್ತಿದ್ದೀನಿ ಫ್ರೆಂಡ್ಸ್ ಆಯಿತಾ. ಹೆಂಗೆ ಹಾಕೋದಂತ ಹೇಳಿ ಒಟ್ಟು ನನಗೆ ಹೆಂಗೆ ಬರುತ್ತೆ ಹಂಗೆ ಹಾಕ್ತಾಯಿದ್ದೀನಿ ನಾನು. ತುಂಬ ಬಿಸಿಲು ಬರ್ತಾಯಿದೆ ಫ್ರೆಂಡ್ಸ್. ನೋಡಿ ಇದೊಂದು ಫ್ರೆಂಡ್ಸ್, ನೋಡಿ ಇದು ಕೆಲವೊಂದು ಗಿಡಗಳು ನಾವು ಅಡಿಕೆ ಹಾಕಿದಾಗ ಒಂದೇ ಥರದ ಗಿಡ ಹಾಕಿಲ್ಲ, ಕೆಲವೊಂದು ಗಿಡ ಈ ಥರ ಚಿಕ್ಕ ಚಿಕ್ಕದು ಹಾಕಿದ್ದೀವಿ, ಹಂಗಾಗಿ ಇದು ಬಂದೇ ಇಲ್ಲ ನೋಡಿ. ಆ ಗಿಡಕ್ಕೂ ನೋಡಿ, ಈ ಗಿಡಕ್ಕೂ ನೋಡಿ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಅದೆಷ್ಟು ಚೆನ್ನಾಗಿ ಬಂದಿದೆ, ಇದು ಬಂದೇ ಇಲ್ಲ, ಏನಂತ ಗೊತ್ತಿಲ್ಲ. ಒಂಚೂರು ಕಾರಣ ತಿಳಿಸಿ ಫ್ರೆಂಡ್ಸ್, ಯಾಕೆ ಒಂದು ಗಿಡ ಒಂದಿದೆ, ಒಂದು ಗಿಡ ಚೆನ್ನಾಗಿ ಬಂದಿಲ್ವಲ್ಲ, ಅದ್ರ ಬಗ್ಗೆ ಏನು ಅನ್ನೋದನ್ನು ತಿಳಿಸಿ. ಇನ್ನೂ ಒಂದು ಗಿಡ ಇದೆ. ನಮ್ಮ ಬೂಬು ನೋಡಿ ಫ್ರೆಂಡ್ಸ್, ಅದು ಬಂದಿದೆ ಆಯಿತಾ. ಪಪ್ಪಾಯ ಹಾಕಕ್ಕೆ ಅದು ಬಂದಿದೆ. ಮಳೆ ಬರುತ್ತಾ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬ ಬಿಸಿಲು ಬರ್ತಾ ಇದೆ. ಮಳೆ ಬರುತ್ತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬ ಬಿಸಿಲು ಬರ್ತಾ ಇದೆ.
ಅಲ್ಲೊಂದು ಗಿಡ ಇದೆ.
ಮಳೆ ಬರುತ್ತಾ ಇಲ್ಲ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ತುಂಬ ಒಂಥರ ಮೋಡ ಆದಂಗೆ ಆಗ್ತಾ ಇದೆ, ಬಿಸಿಲು ಬಂದಂಗೆ ಆಗ್ತಾದೆ, ಈಟ್ ಬರ್ತಾ ಇದೆ. ಮಳೆ ಬರ್ಬೋದು ಅಂತ ಗೊತ್ತಿಲ್ಲ. ನಿನ್ನೆ ಎಲ್ಲ ಸ್ವಲ್ಪ ಸೋನೆ ಬಂತು, ನಿಲ್ತು, ಬಂದಿಲ್ಲ ಇವತ್ತು ಮಳೆ. ಈಗ ಬರ್ಬೋದಂತ ಕಾಣುತ್ತೆ. ತಿಂಡಿ ತಿಂದಿಲ್ಲ ನಾವು, ಈಗ ಹೋಗಿ ತಿಂಡಿ ತಿನ್ನಬೇಕು. ಬೂಬು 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 ನಮ್ಮ ಬೂಬುನು ಕೂಡ ಹಾಕಕ್ಕೆ ಬರ್ತಾ ಇದ್ದಾನೆ. ಅಪ್ಪ ಸುಸ್ತಾಯಿತು. ಓಕೆ ಫ್ರೆಂಡ್ಸ್, ಆಯಿತಾ, ನೀನು ಉಳಿದಿದ್ದು ಹಾಕ್ತೀನಿ ತಿಂಡಿ ತಿನ್ಕೊಂಡು ಬಂದು. Okay friends, bye bye. Friends, ಏನು ಗೊತ್ತಾ, ನಾವು ಈಗ ಏನೇ ಬುಟ್ಟಿ ಮಾಡ್ತೀವಿ, ಏನೇ ಒಂದು ಪ್ಲಾಸ್ಟಿಕ್ ಆಗಲಿ ನೋಡಿ, ಈ ಥರ ಗಿಡ ಸಸಿ ಹಾಕ್ತೀವಿ ಅಂತ ಇಟ್ಕೊಳ್ಳಿ, ಈ ಗಿಡನ ನಮ್ಮ ತೋಟದೊಳಗಡೆ ಬಿಡಬಾರ್ದು. ಇದೇನು ಗೊತ್ತಾ, ಕಾಂಪೋಸ್ಟ್ ಆಗಲ್ಲ. ಹಾಗಾಗಿ ಇದನ್ನ ಏನು ಮಾಡಬೇಕು ಗೊತ್ತಾ, ನಾವೆಲ್ಲ ಎರಕ್ಬೇಕು ನೋಡಿ, ಇದೆಲ್ಲ ಇಲ್ಲಿ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಎರಕ್ಬಿಟ್ಟು ಆಯ್ತಾ. ಅದು ನಮ್ಮ ತೋಟ ಅಂತಲೇ ಅಲ್ಲ, ಎಲ್ಲೇ ಆಗಲಿ ಪ್ಲಾಸ್ಟಿಕ್ಕು ಅದು ಕರ್ಗಲ್ಲ ಅದು. ಹಾಗಾಗಿ ನಾವು ಅದನ್ನು ಏನು ಮಾಡಬೇಕು ಅಂದರೆ ಎಲ್ಲ ಎರಕಿ ಒಂದು ಕಡೆ ಹಾಕಿ, ಇಲ್ಲ ಒಂದು ಗುಂಡಿ ತೋಡಿ ಊಡಬೇಕು, ಇಲ್ಲ ಅದು ರೀಸೈಕಲ್ ಮಾಡ್ತಾರಲ್ಲ ಅಂಥ ಪ್ಲೇಸ್ಗಳಿಗೆ ಹಾಕಬೇಕು. ಇಲ್ಲೇ ಭೂಮಿಲೇ ಬಿಟ್ಟರೆ ಅದು ಇದಾಗಲ್ಲ, ಅಂದರೆ ಕಾಂಪೋಸ್ಟ್ ಆಗಲ್ಲ, ಮತ್ತು ಅದು ಅಲ್ಲೇ ಕೊಳೆಯೋದು ಇಲ್ಲ, ಅಲ್ಲೇ ಭೂಮಿಲೇ ಇರುತ್ತೆ. ಹಾಗಾಗಿ ಪ್ಲಾಸ್ಟಿಕ್ಕನ್ನ ಆದಷ್ಟು ನೀವು ಆಯಿತಾ, ತೋಟಗಳಲ್ಲಾಗಲಿ ಎಲ್ಲೇ ಆಗಲಿ ಗಿಡಗಳು ಹಾಕಿದಾಗ ಆದಷ್ಟು ಎಲ್ಲ ಪ್ಲಾಸ್ಟಿಕ್ಕನ್ನು ಎರಕ್ಬಿಟ್ಟು ನೀವು ಪ್ಲಾಸ್ಟಿಕ್ಕನ್ನು ಅದನ್ನು ಇಲ್ಲ ಉಣಿ, ಇಲ್ಲ ಸುಟ್ಟಾಗ ಪೊಲ್ಯೂಷನ್ ಆಗುತ್ತೆ ಸುಟ್ಟಾಕಿದ್ರೆ, ಇಲ್ಲ ಒಂದು ಗುಂಡಿ ತೋಡಿ ಒಂದು ಜಾಗದಲ್ಲಿ ಉಣ್ಬಿಡಿ ಆಯಿತಾ. Okay friends.